ಕೀರ್ತನೆ 29. ಗುಡುಗು ಮಿಂಚಿಗೂ ಒಡೆಯ. ಸುರಪುತ್ರರೇ, ಪ್ರಭುವಿನ ಸ್ತುತಿ ಮಾಡಿರಿ, ಬಲುಮೆ ಮಹಿಮೆ ಅವನದೇ ಎಂದು ಸಾರಿರಿ. ಸ್ತುತಿಸಿರಿ ಆತನ ಶ್ರೀನಾಮ ಮಹಿಮೆಯನ್ನು, ಪೂಜಿಸಿರಿ ಪವಿತ್ರಾಂಬರರಾಗಿ ಆತನನ್ನು. ಪ್ರಭು ಆಸೀನನು ಆಗಸದ ಜಲರಾಶಿಗಳ ಮೇಲೆ, ಪ್ರತಿಭಾಸ್ವರೂಪನಾದ ದೇವನಿದೋ ಗುಡುಗುತ್ತಲೇ. ಆತನ ಆಡಂಬರ ಧ್ವನಿ ಮೇಘಮಂಡಲದ ಮೇಲೆ. ಪ್ರಭುವಿನ ಧ್ವನಿ ಶಕ್ತಿಯುತ, ಆತನ ಶಬ್ದ ವೈಭವಯುತ. ಆತನ ಗರ್ಜನೆಗೆ ಮುರಿದು ಬೀಳುವುವು ದೇವದಾರು ಮರಗಳು, ಹೌದೌದು, ಸೀಳಿ ಹೋಗುವುವು ಲೆಬನೋನಿನ ಮಹಾವೃಕ್ಷಗಳು. ಜಿಗಿಯುವುದು ಲೆಬನೋನ್ ಪರ್ವತ ಎಳೆಗರುವಿನಂತೆ, ನೆಗೆಯುವುದು ಗಿರಿ ಸಿಯೋನ್ ಕಾಡೆಮ್ಮೆಯ ಕರುವಂತೆ. ಆತನ ಮಹಾಗರ್ಜನೆಗೆ ಥಳಥಳಿಸುವುವು ಕೋಲ್ಮಿಂಚುಗಳು, ಕಂಪಿಸುವುದು ಕಾದೇಶಾರಣ್ಯ, ಕದಲುವುವು ಕಾಡುಮೇಡುಗಳು, ಈಯುವುವು ಜಿಂಕೆಗಳು, ನಗ್ನವಾಗುವುವು ವೃಕ್ಷಗಳು. ಸಮುದ್ರದ ಜಯಜಯ ಘೋಷಮಾಡುವರೆಲ್ಲರೂ ಆತನಾಲಯದೊಳು. ಜಲಪ್ರಳಯದೊಳು ಪ್ರಭು ಆಸೀನನಾಗಿಹನು, ಯುಗಯುಗಾಂತರಕ್ಕೂ ಅರಸನಾಗಿ ಆಳುವನು. ಅನುಗ್ರಹಿಸಲಿ ಪ್ರಭು ತನ್ನ ಜನರಿಗೆ ಶಕ್ತಿಯನ್ನು, ದಯಪಾಲಿಸಲಿ ತನ್ನ ಪ್ರಜೆಗೆ ಸುಕ್ಷೇಮವನ್ನು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.